ಶಿಶುಗಳಿಗೆ ಡೈಪರ್ ಸಮಸ್ಯೆ, ಟೀನೇಜರ್ಗಳಿಗೆ ಹಾರ್ಮೋನ್ ಸಮಸ್ಯೆ, ಮಧ್ಯವಯಸ್ಕರಿಗೆ ಬಿಕ್ಕಟ್ಟಿರುತ್ತೆ, ವೃದ್ಧಾಪ್ಯ ಔಷಧಿಗಳಲ್ಲೇ ಇರೋದು. ಇದಕ್ಕೆ ಹಲವಾರು ಆಯಾಮಗಳಿವೆ. ಎಲ್ಲಾನೂ ನಿಮ್ಮ ವಿರುದ್ಧ ಆಗುತ್ತೆ. ನಿಮ್ಮದೇ ಬುದ್ಧಿಶಕ್ತಿ ನಿಮ್ಮ ವಿರುದ್ಧ ಕೆಲಸ ಮಾಡುತ್ತೆ. ತಾರುಣ್ಯ ಅಂದರೆ ಅವರು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಬದಲಾಗ್ತಾ ಇರ್ತಾರೆ. ಸರಳ ವಿಷಯ ಇಷ್ಟೆ. ಟೀನೇಜ್ನವರಲ್ಲಿ ಈ ಸಂಗತಿನ ತರಬೇಕು. ತಾರುಣ್ಯ ಅಂದರೆ ಜೀವನದ ವಸಂತಕಾಲ. ವಸಂತಕಾಲದಲ್ಲೇ ಸಮಸ್ಯೆ ಎದುರಿಸಿದ್ರೆ ಚಳಿಗಾಲನ ಹೇಗೆ ನಿಭಾಯಿಸ್ತೀರಿ ಅಂತ ಕಲ್ಪನೆ ಮಾಡಬಲ್ಲೆ.
Hello? Huh?
ಜೀವನದ ವಸಂತಕಾಲ ಅದು. ಎಲ್ಲಾನೂ ಚೈತನ್ಯದಿಂದಿರುತ್ತೆ, ದೇಹ ಅತ್ಯುತ್ತಮ ಸ್ಥಿತಿಯಲ್ಲಿರುತ್ತೆ. ಆ ಕಾಲವನ್ನು ನಿಭಾಯಿಸುವಾಗಲೇ ಸಮಸ್ಯೆ ಆಗ್ತಿದ್ರೆ ಉಳಿದ ಜೀವನನ ಹೇಗೆ ನಿಭಾಯಿಸ್ತೀರಿ ಅಂತ ಕಲ್ಪನೆ ಮಾಡಬಲ್ಲೆ. ಇದ್ಯಾವುದೋ ಒಂದು ವಯಸ್ಸು ಅಂತ ಅಲ್ಲ. ನಿರ್ದಿಷ್ಟ ಜನರ ಮೇಲೆ ಅಧ್ಯಯನ ಮಾಡಿರಬಹುದು. ಆದರೆ ಶಿಶುಗಳಿಗೆ ಡೈಪರ್ ಸಮಸ್ಯೆ, ಟೀನೇಜ್ನವರಿಗೆ ಹಾರ್ಮೋನ್ ಸಮಸ್ಯೆ, ಮಧ್ಯವಯಸ್ಕರಿಗೆ ಬಿಕ್ಕಟ್ಟಿರುತ್ತೆ, ವೃದ್ಧಾಪ್ಯ ಔಷಧಿಗಳಲ್ಲೇ ಇರೋದು. ಯುವಕರಾಗಿದ್ದಾಗ ಹಿಂದಿನ ಬೀದಿಲಿ ಡ್ರಗ್ಸ್ ಕೊಂಡ್ಕೊಂಡ್ರಿ, ವಯಸ್ಸಾದ ಮೇಲೆ ಮೆಡಿಕಲ್ನಲ್ಲಿ ತಗೋತೀರಿ. ತುಂಬ ಏನು ಬದಲಾಗಲಿಲ್ಲ, ಇದು ಲೀಗಲ್ ಅಷ್ಟೆ. ಎಲ್ಲಾನೂ ಲೀಗಲ್ ಆಗ್ತಿವೆ ಅಲ್ವಾ?
Hello?
Legal ಅಲ್ಲದಿದ್ದ ಹಲವಾರು ಸಂಗತಿಗಳು ಈಗ ಲೀಗಲ್ ಆಗ್ತಿವೆ ಅಲ್ವಾ? ಈಗ ಯಾರದ್ದೋ ನರಳಾಟನ ಜೋಕ್ ಮಾಡ್ತಿರೋದಲ್ಲ, ಆದರೆ ಏನಾಗ್ತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಹಲವಾರು ಆಯಾಮಗಳಿವೆ. ಕೆಲವು ನಿಮಿಷಗಳಲ್ಲಿ ಅವೆಲ್ಲದರ ಬಗ್ಗೆ ಹೇಳೋಕ್ಕಾಗಲ್ಲ. ಆದರೆ ಚಿಕ್ಕದಾಗಿ ಹೇಳೋದಾದರೆ ನೋಡಿ, ಗ್ರಹಿಕೆಯ ಐದು ಮೂಲಗಳಿವೆ. ನಿಮಗೆ ಹೊರಗಿನ ಜಗತ್ತನ್ನು ಗ್ರಹಿಸೋಕೆ ಐದು ಮೂಲಗಳಿವೆ. ನಿಮ್ಮ ದೃಷ್ಟಿ, ಕೇಳಿಸಿಕೊಳ್ಳುವಿಕೆ, ಆಘ್ರಾಣಿಸುವಿಕೆ, ರುಚಿ ಮತ್ತು ಸ್ಪರ್ಶ. ಜೀವನದ ಸರಳ ಅಂಶ ಇಷ್ಟೆ. ಮೂಲಭೂತವಾಗಿ ನಿಮ್ಮ ಕಣ್ಣುಗಳು ಹನ್ನೆರಡು ಗಂಟೆ ಬೆಳಕು, ಹನ್ನೆರಡು ಗಂಟೆ ಕತ್ತಲನ್ನು ತಗೊಳ್ಳೋ ಹಾಗೆ ಮಾಡಿರೋದು. ಚಂದ್ರ, ನಕ್ಷತ್ರ, ಬೆಳಕು ಪರವಾಗಿಲ್ಲ.
ಈಗ ನೀವು ಎಚ್ಚರ ಇರೋ ಅಷ್ಟು ಹೊತ್ತು ಕಣ್ಣಿಗೆ ಬೆಳಕು ತಾಕ್ತಿದೆ, ಬಿಡುವೇ ಇಲ್ಲ. ಇನ್ನು ಶಬ್ದ ಕಲ್ಪನೆ ಮಾಡ್ಕೊಳ್ಳಿ, ನೀವು ಇದೇ ಜಾಗದಲ್ಲಿ ಇದ್ರಿ ಅನ್ಕೊಳ್ಳಿ, ಇಲ್ಲಿ ಇದಿನ್ನೂ ಹೀಗಿದೆ. ನೀವು ಆಶ್ರಮದಲ್ಲಿದ್ದಿದ್ರೆ ಅದಿನ್ನೂ ಶಾಂತವಾಗಿರುತ್ತೆ. ನೀವಿಲ್ಲಿ ಇದ್ರೆ ಎಲ್ಲೋ ಒಮ್ಮೊಮ್ಮೆ ಅಪರೂಪಕ್ಕೆ ಏನೋ ಸದ್ದು ಆಗುತ್ತೆ. ಇಲ್ಲದಿದ್ರೆ ಸಾಮಾನ್ಯವಾಗಿ ಶಾಂತವಾಗಿರುತ್ತೆ. ಕೀಟಗಳು ಏನೋ ಒಂದಿಷ್ಟು ಶಬ್ದ ಮಾಡ್ತಿರುತ್ತೆ ಅಷ್ಟೆ. ಈಗೆಲ್ಲ ಇಪ್ಪತ್ನಾಲ್ಕು ಗಂಟೆನೂ ಏನೋ ಶಬ್ದ ಇರುತ್ತೆ, ವೆಹಿಕಲ್ಸ್ ಓಡಾಡ್ತಿರುತ್ತೆ. ಅಮೇರಿಕಾದಲ್ಲಿ ಯಾವಾಗ ನೋಡಿದ್ರೂ ಏನೋ ಒಂದು ಮಿಷಿನ್ ಸದ್ದು ಮಾಡ್ತಾ ಇರುತ್ತೆ. ಇದು ಹೇಗೆ ಅಂದರೆ, ನಾನಿಲ್ಲಿ ಆರು ಅಥವಾ ಎಂಟು ವಾರ ಪ್ರಯಾಣ ಮಾಡಿದರೆ ಒಂಥರ ಬುಮ್ ಅಂತಿರುತ್ತೆ, ಏನೋ ಸದ್ದಿರುತ್ತೆ. ಯಾವ ಬಿಲ್ಡಿಂಗ್ನಲ್ಲಿದ್ರೂ ಏನಾದರೂ ಬರ್ತಿರುತ್ತೆ. ಭಾರತದಲ್ಲಿನ ಆಶ್ರಮಕ್ಕೆ ಹೋದರೆ ಅಲ್ಲಿ ಕೂತ್ರೆ ಪೂರ್ತಿ ನಿಶ್ಚಲವಾಗಿರುತ್ತೆ, ಸಂಪೂರ್ಣ ನಿಶ್ಚಲ. ನಿಮ್ಮ ಜೀವ ವ್ಯವಸ್ಥೆ ಮೇಲೆ ಅದರಿಂದಾಗೋ ಪರಿಣಾಮ ಅದ್ಭುತ. ಆದರೆ ಇಲ್ಲಿ ಗುಯ್ ಅಂತಿರುತ್ತೆ ನೋಡಿ, ಗುಯ್ ಅಂತಿದೆ ಇಲ್ಲೂ ಸಹ. ನಾನು ಇನ್ನೂ ಅದಕ್ಕೆ ಒಪ್ತಾ ಇಲ್ಲ. ನನಗೆ ಹೇಳ್ದೇನೆ ಅವರು ಎ ಸಿ ಅಳವಡಿಸಿದ್ದಾರೋ ಏನೋ ಗೊತ್ತಿಲ್ಲ. ಆಶ್ರಮದಲ್ಲಿ ಕಾಟೇಜ್ಗಳಲ್ಲಿ ಎ ಸಿ ಹಾಕಬಾರ್ದು ಅಂದಿದ್ದೆ. ಇದನ್ನು ಯಾಕೆ ಹೇಳಿದ್ದು ಅಂದರೆ, ನೀವು ಯೋಗ ಕೇಂದ್ರಕ್ಕೆ ಬರೋದು ನಿಮ್ಮ ಜೀವವ್ಯವಸ್ಥೆನ ಒಂದು ಮಟ್ಟದ ಸ್ಥಿರತೆ ಮತ್ತು ಸಂತುಲನೆಗೆ ತಂದುಕೊಳ್ಳೋಕೆ. ಯಾಕೆಂದರೆ ಸಂತುಲನೆ ಇಲ್ಲದೆ ನಿಮಗೆ ಏನೇ ಪ್ರತಿಭೆ ಇರಲಿ, ಬುದ್ಧಿವಂತಿಕೆ ಇರಲಿ, ಸಾಮರ್ಥ್ಯ ಇರಲಿ, ಸಂತುಲನೆ ಇಲ್ಲದೆ ಉಪಯೋಗಕ್ಕೆ ಬರೋಲ್ಲ. ಎಲ್ಲಾನೂ ನಿಮ್ಮ ವಿರುದ್ಧ ಕೆಲಸ ಮಾಡುತ್ತೆ. ನಿಮ್ಮದೇ ಬುದ್ಧಿಶಕ್ತಿ ನಿಮ್ಮ ವಿರುದ್ಧ ಕೆಲಸ ಮಾಡುತ್ತೆ. ಈಗ ಎಷ್ಟೊತ್ತಿಗೂ ಏನೋ ಶಬ್ದ ಕಂಪನಗಳಿರುತ್ತವೆ. ಅದು ಸಾಲದು ಅಂತ ಹೆಡ್ಫೋನ್ ಹಾಕೊಂಡಿರ್ತೀರಿ, ಅದು ಡ್ಯಾಂಗ್ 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 ಅಂತಿರುತ್ತೆ. ಅದನ್ನು ಸಂಗೀತ ಅಂತೀರಿ. ಸಂಗೀತಕಾರರು ಅದನ್ನ ನುಡಿಸೋದಲ್ಲ, ಅದು ಮಷೀನ್. ಎಷ್ಟೊತ್ತಿಗೂ ಕಿವಿಲಿ ಅಪ್ಪಳಿಸ್ತಿರುತ್ತೆ. ಸುತ್ತ ಇರೋ ಜನರನ್ನ ಕೇಳಿಸ್ಕೊಳ್ಳೋದಕ್ಕಿಂತ ಅದು ಉತ್ತಮವಾಗಿರಬಹುದು. ಸುತ್ತ ಇರೋ ವಾಹನಗಳ ಸದ್ದಿಗಿಂತ ಇದು ಉತ್ತಮ ಅನ್ನಿಸ್ಬಹುದು. ಆದರೆ ಕೊನೆಯಿಲ್ಲದ ಶಬ್ದಗಳ ಪ್ರಭಾವ, ಕೊನೆಯಿಲ್ಲದ ಬೆಳಕಿನ ಪ್ರಭಾವ, ಇನ್ನು ಹಲವು ಸಂಗತಿಗಳ ನಿರಂತರ ಪ್ರಭಾವ, ಇವು ಎಲ್ಲರ ಮೇಲೂ ಆಗುತ್ತೆ.
ಅಲ್ಲದೆ ತಾರುಣ್ಯ ಅಂದ್ರೆ ಅವರು ಅಕ್ಷರಶಃ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಸಾಗ್ತಿರ್ತಾರೆ. ಈ ಸಮಯದಲ್ಲಿ ತುಂಬಾನೇ ಸ್ಥಿರವಾದ ವಾತಾವರಣ ಸಿಗಬೇಕು. ಬಹುತೇಕರು ಅಂಥ ಸ್ಥಿರವಾದ ವಾತಾವರಣ ಹೊಂದಿರಲ್ಲ. ಒಂದೇನಂದ್ರೆ, ನಾನೀಗಾಗಲೇ ಹೇಳಿರುವ ಹಲವಾರು ಸಂಗತಿಗಳು, ಮನೆಯ ವಾತಾವರಣ ಸ್ಥಿರವಾಗಿರಲ್ಲ. ತಂದೆ ತಾಯಿನೂ ಕೂಗಾಡ್ತಿರ್ತಾರೆ. ಹಲೋ, ಹೌದು ನಿಜ. ಯಾಕೆಂದ್ರೆ ಎಲ್ಲ ಸಿನಿಮಾ, ಟಿವಿ ಶೋಗಳು ನಿಮಗೆ ಸಿಟ್ಟು ಬಂದ್ರೆ ಕೂಗಾಡಬೇಕು ಅಂತ ತೋರಿಸ್ತಿದೆ. ಬಾಗಿಲಿಗೆ ಗುದ್ದಬೇಕು, ಯಾರಿಗೂ ಅಲ್ದಿದ್ರೂ ಏನನ್ನಾದರೂ ಗುದ್ದಬೇಕು, ಏನನ್ನಾದರೂ ಮುರಿಬೇಕು. ಇದು ಒಂದು ರೂಢಿ ಆಗ್ತಿದೆ. ಭಾವನೆಗಳನ್ನು ನಿಭಾಯಿಸೋದೇ ಹೀಗೆ ಅಂದ್ಕೊಳ್ತಿದ್ದಾರೆ. ಹಲೋ, ಅಂಥ ಉದಾಹರಣೆನೇ ಕೊಡ್ತಿರೋದು. ಭಾವನೆಗಳನ್ನು ಹ್ಯಾಂಡಲ್ ಮಾಡೋದು ಹಾಗೆ ಅನ್ಕೋತಿದ್ದಾರೆ. ಇಲ್ಲ, ನಿಮ್ಮ ಭಾವನೆಗಳು ನಿಯಂತ್ರಣ ತಪ್ಪಿ ಹೋಗ್ತಿದ್ರೆ ಬಾಯಿ ಮುಚ್ಚಿ ಕಣ್ಮುಚ್ಚಿ ಒಂದು ಕಡೆ ಕೂತ್ಕೊಳ್ಳಿ. ಹೌದು, ಭಾವನೆಗಳನ್ನು ಹೀಗೆ ನಿಭಾಯಿಸಬೇಕು.
If your emotion is going out of control, just shut your mouth, close your eyes, sit down in one place, don't mess with the rest of the world. Hello?
ಕೊನೆ ಪಕ್ಷ ನಿಮಗಿಷ್ಟು ಜವಾಬ್ದಾರಿ ಇರಬೇಕು. ನೀವು ಫಜೀತಿಯಾಗಿರುವಾಗ ಜಗತ್ತನ್ನ ಫಜೀತಿ ಮಾಡಬೇಡಿ. ನಿಮ್ಮ ರಾಡಿಯನ್ನ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಅಷ್ಟಂತೂ ಜವಾಬ್ದಾರಿ ಇದೆ ಅಲ್ವಾ? ಆದರೆ ಜನರು ಎಲ್ಲ ಕಡೆ ಇದನ್ನ ತೋರಿಸ್ತಿರ್ತಾರೆ. ಭಾವುಕರಾಗಿದ್ರೆ ಏನನ್ನೋ ಒದಿಬೇಕು, ಏನನ್ನೋ ಮುರಿಬೇಕು, ಯಾರ ಕಡೆಗೋ ಏನನ್ನೋ ಎಸಿಬೇಕು, ಅಥವಾ ಕೊನೆ ಪಕ್ಷ ಗೋಡೆಗೆ. ಈಗ ಇವೆಲ್ಲ ನೀವು ಹೇಳಿ, ಒಂದ್ ವೇಳೆ ಟಿವಿ ಇಲ್ದಿದ್ರೆ, ಸಿನಿಮಾ ಇಲ್ದಿದ್ರೆ, ನಿಜ ಜೀವನದಲ್ಲಿ ಯಾರನ್ನೋ ಶೂಟ್ ಮಾಡೋದನ್ನ ಎಷ್ಟು ಸಲ ನೋಡಿರ್ತಿದ್ರಿ? ಆದರೆ ಈಗ ಟಿವಿನಲ್ಲಿ, ಸಿನಿಮಾದಲ್ಲಿ ಬಂದ ಮೇಲೆ ಶೂಟ್ ಮಾಡೋದನ್ನ ಎಷ್ಟು ಸಲ ನೋಡಿದ್ರಿ? ಬಹುಶಃ ನೂರಾರು ಸಾವಿರಾರು ಸಲ ಅಲ್ವಾ? ಅದರದ್ದು ಪರಿಣಾಮ ಇಲ್ಲ ಅನ್ಸುತ್ತಾ? ಅಷ್ಟೇ ಅಲ್ಲ, ಐದನೇ ವಯಸ್ಸಿಂದಲೂ ಅವರು ಕಲಿತಿರೋದು ಬರೀ ಶೂಟ್ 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 ಶೂಟ್. ಬರೀ ಸ್ಕ್ರೀನ್ನಲ್ಲಿರಬಹುದು, ಆದರೆ ಒಂದಿನ ಸ್ಕ್ರೀನ್ನಿಂದ ಹೊರಬಂದು ನಿಜವಾಗಿಯೂ ಆಗುತ್ತಲ್ವಾ? ಹೌದಾ ಅಲ್ವಾ? ಈ ಥರ ಹೇಳ್ತಾ ಹೋಗಬಹುದು. ಆಧುನಿಕ ಜೀವನದ ಹೆಸರಿನಲ್ಲಿ ನಾವು ಅನೇಕ ಸಂಗತಿಗಳನ್ನ ಮಾಡ್ತಾ ಇದ್ದೀವಿ. ಇವೆಲ್ಲ ಜೀವನಾನ ಹಾಳು ಮಾಡ್ಕೊಳ್ಳೋದು, ಎಲ್ಲರ ಜೀವನಾನು, ಬರೀ ಮಕ್ಕಳದ್ದಲ್ಲ. ಟೀನೇಜ್ ಮಕ್ಕಳು ಇನ್ನೂ ನಿಮ್ಮ ಕೈಲಿರೋದ್ರಿಂದ ನೀವು ದೂರ್ತಾ ಇದ್ದೀರಿ. ಪೋಷಕರು ದೂರೋದು ಯಾಕೆಂದ್ರೆ ಅವರಿನ್ನೂ ನಿಮ್ಮ ಕೈಲಿದ್ದಾರೆ. ನಿಮ್ಮ ಕೈಯಿಂದ ಹೊರಹೋದ್ಮೇಲೆ ಅವರ ಗಂಡ ಹೆಂಡತಿ ದೂರು ಹೇಳ್ತಿರ್ತಾರೆ. ಯಾರೂ ಅವ್ರ ಮಾತು ಕೇಳಲ್ಲ.
Hello?
ಅದೇ ಮಕ್ಕಳು ದೊಡ್ಡವರಾಗಿ ಮದುವೆ ಮಕ್ಕಳೆಲ್ಲ ಆಗಿರುತ್ತೆ. ಹಲೋ, ಹೌದಾ ಅಲ್ವಾ? ಬಹುಶಃ ವಯಸ್ಸಾದ ಹಾಗೆ ಅವರಲ್ಲಿ ಸ್ವಲ್ಪ ಚೈತನ್ಯ ಕಮ್ಮಿ ಆದರೆ ಅಥವಾ ಸಂಜೆ ಸ್ವಲ್ಪ ಕುಡ್ಕೊಂಡಾಗ ಸ್ವಲ್ಪ ತಟಸ್ಥರಾಗ್ತಾರೆ. ದುಡಿಮೆ ಮಾಡ್ತಾ ಹೊರಗೆಲ್ಲೋ ಇರ್ತಾರೆ. ಆಮೇಲೆ ಮನೆಗೆ ಬಂದ ಮೇಲೆ ನಿಷ್ಕ್ರಿಯರಾಗಿರ್ತಾರೆ. ಆ ಥರದಲ್ಲಿ ಎಲ್ಲರೂ ಸೇಫ್. ಆದರೆ ಜೀವನಾನ ನಡೆಸೋ ರೀತಿ ಇದಲ್ಲ. ನೀವು ಜೀವಂತಿಕೆಯಲ್ಲಿ ತುಂಬಿ ತುಳುಕ್ತಿದ್ರೂ ಸಹ ಸುತ್ತಲಿನ ಯಾವ ಜೀವಕ್ಕೂ ಹಾನಿ ಮಾಡೋ ಥರ ಇರಬಾರ್ದು. ಅದು ಜೀವನ. ಹಲೋ, ನೀವು ಅಪಾಯಕಾರಿ ಆಗದೇ ಇರೋಕ್ಕೆ ಏಕೈಕ ದಾರಿ ಅಂದರೆ ನಿಷ್ಕ್ರಿಯವಾಗೋದು. ಅದು ಒಳ್ಳೆ ಜೀವನ ಅಲ್ಲ ಅಲ್ವಾ?
Hello?
ನೋಡಿ, ತುಂಬ ವೇಗವಾಗಿ ಬದಲಾವಣೆಗಳಾಗ್ತಿರೋ ಜೀವನದ ಒಂದು ಘಟ್ಟ ಇದು. ಈ ಎಲ್ಲ ಪ್ರಭಾವಗಳು ಎಲ್ಲ ಜೀವಿಗಳ ಮೇಲೂ ಆಗ್ತಿರುತ್ತೆ. ಬರೀ ಮನುಷ್ಯರಿಗಲ್ಲ, ಭೂಮಿ ಮೇಲಿನ ಎಲ್ಲ ಜೀವಿಗಳಿಗೆ. ತಾರುಣ್ಯದಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಅಥವಾ ನಿಮ್ಮ ಹಾಗೆ ಇರಬಹುದು. ಈಗೇನಂದ್ರೆ ನೀವು ಅವರನ್ನ ಪಾಪಚ್ಚಿ ಮರಿ ಅಂದ್ಕೊಂಡ್ರಿ, ಆದರೆ ಅವರು ನಿಮ್ಮದೇ ಗುಣ ತೋರಿಸ್ತಿದ್ದಾರೆ. ನೋಡಿ, ನಿಮ್ಮ ಚಿಕ್ಕ ವರ್ಷನ್ ಹೀಗಿದೆ ಅಂದರೆ ನಿಮ್ಮನ್ನ ನೋಡ್ಕೋಬೇಕು. ಒಂದು ಸರಳ ಸಂಗತಿ ಏನು ಅಂದರೆ, ಪ್ರತಿಯೊಬ್ಬರಿಗೂ ಸುಮ್ಮನೆ ನಿಶ್ಚಲವಾಗಿ ಕೂರೋದು ಗೊತ್ತಿದ್ದರೆ ದಿನಕ್ಕೆ ಕೆಲವೇ ನಿಮಿಷ, ದೊಡ್ಡ ಆಧ್ಯಾತ್ಮಿಕ ಸಾಧನೆಗಳೇನಲ್ಲ, ಸುಮ್ಮನೆ ನಿಶ್ಚಲವಾಗಿ ಕೂರೋದು, ಇದು ಸಾಧ್ಯವಾದರೆ ಜಗತ್ತು ಹಲವು ರೀತಿಯಲ್ಲಿ ಬದಲಾಗುತ್ತೆ. ಆದರೂ ನಮ್ಮ ಮೇಲಾಗೋ ಆ ಪ್ರಭಾವಗಳನ್ನು ನಿಭಾಯಿಸಬೇಕು. ಅವೆಲ್ಲ ಅತಿಯಾಗಿ ಆಗ್ತಿವೆ. ನಿಮ್ಮ ಮನೆಯಲ್ಲಿ ಇದನ್ನು ಮಾಡಬಹುದು. ನಾನಿರೋವಲ್ಲಿ ಬಹುತೇಕ ಸಮಯ ನಾನು ಓದೋದು ಅಥವಾ ಇನ್ನೇನೋ ಇದ ಹೊರತು ಲೈಟ್ ಹಾಕೋದೇ ಇಲ್ಲ. ನೀವು ನೋಡಿ, ಕಣ್ಣುಗಳು ಅದಕ್ಕೆ ಹೊಂದಿಕೊಂಡು ಸುತ್ತ ಓಡಾಡಬಹುದು. ಎಲ್ಲಾನೂ ಆಗತ್ತೆ. ಏನೋ ಬೇಕು ಅಂದ್ರೆ ಒಂದಿಷ್ಟು ದೀಪ ಹಚ್ಕೋಬಹುದು. ಆಚೆ ಈಚೆ ಓಡಾಡೋಕೆ ಆ ಬೆಳಕು ಸಾಕಾಗತ್ತೆ. ಯಾವಾಗ್ಲೂ ತೀಕ್ಷ್ಣ ಲೈಟ್ ಆನಿರುತ್ತೆ. ಅದು ಜೀವವ್ಯವಸ್ಥೆನ ಪ್ರಭಾವಿಸುತ್ತೆ. ಅದರ ಪ್ರಭಾವ ಸಾಕಷ್ಟಿರುತ್ತೆ. ನಿಮ್ಮ ಕಣ್ಣುಗಳಿಗೆ, ಕಿವಿಗಳಿಗೆ ಆ ಸಂಗತಿಗಳನ್ನೆಲ್ಲ ತಗ್ಗಿಸಬೇಕು. ನೋಡಿ, ನೀವು ಬಣ್ಣಗಳನ್ನು ನೋಡಬೇಕು ಅಂದರೆ ಸೂರ್ಯಾಸ್ತಕ್ಕೆ ಕಾಯ್ತಾ ಕೂರ್ಬೇಕಿತ್ತು. ಆಗೊಂದು ಮನಮೋಹಕ ಬಣ್ಣ ಕಾಣಿಸ್ಕೊಳ್ತಿತ್ತು. ನೀವು ಫೋನ್ ನೋಡ್ತಿದ್ರೆ ಅದು ಹೋಗಾಗಿರ್ತಿತ್ತು.
ಇವತ್ತು ನೀವು ಟಿವಿ ಹಾಕಿದರೆ ವಿಶ್ವದಲ್ಲಿನ ಎಲ್ಲ ಬಣ್ಣಗಳೂ ಕೊನೆಯಿಲ್ಲದ ಹಾಗೆ ಎಷ್ಟೊತ್ತಿಗೂ ಬರ್ತಾನೆ ಇರುತ್ತೆ. ಇವೆಲ್ಲಾನೂ ಅಗಾಧ ಪರಿಣಾಮ ಬೀರುತ್ತೆ. ಬೆಳಕು, ಶಬ್ದ, ಬಣ್ಣ, ನೀವದನ್ನು ತಗ್ಗಿಸಬೇಕು. ನಿಮ್ಮ ಮತ್ತು ಮಕ್ಕಳ ಜೀವನದಲ್ಲಿ ಅದನ್ನು ತಗ್ಗಿಸಬೇಕು. ಅದಕ್ಕೆ ಏನಗತ್ಯನೋ ಅದನ್ನು ಮಾಡಿ. ನೀವು ನೋಡಿ, ಅವರು ತುಂಬಾನೇ ಸಂತುಲಿತ ರೀತಿಯಲ್ಲಿ ಬೆಳೀತಾರೆ. ನೀವು ಮಾಡಬಹುದಾದ ಸರಳ ಸಂಗತಿ ಇದು. ಟೀನೇಜಿನವರಲ್ಲಿ ಇದನ್ನು ತರಬೇಕು. ಸ್ವಲ್ಪ ಹಠಯೋಗ. ಆಗ ಬಹುತೇಕರು ಜೀವನದ ಈ ಘಟ್ಟವನ್ನು ನಿರಾಯಾಸವಾಗಿ ನಿಭಾಯಿಸ್ತಾರೆ.